ದಕ್ಷಿಣ ಆಫ್ರಿಕಾ ಕ್ರಿಕೆಟ್ ತಂಡದ ಆಲ್ರೌಂಡರ್ ಅಲ್ಬಿ ಮೊರ್ಕೆಲ್ ಎಲ್ಲಾ ಮಾದರಿಯ ಕ್ರಿಕೆಟ್ನಿಂದ ನಿವೃತ್ತಿಯನ್ನ ಘೋಷಿಸಿದ್ದಾರೆ. ಈ ಮೂಲಕ ತಮ್ಮ 20 ವರ್ಷಗಳ ಕ್ರಿಕೆಟ್ ಜೀವನಕ್ಕೆ ತೆರೆ ಎಳೆದಿದ್ದಾರೆ. ದಕ್ಷಿಣ ಆಫ್ರಿಕಾ ತಂಡವನ್ನ 58 ಏಕದಿನ, 50 T20 ಹಾಗೂ ಏಕೈಕ ಟೆಸ್ಟ್ ಪಂದ್ಯಗಳಲ್ಲಿ ಪ್ರತಿನಿಧಿಸಿರುವ ಮೊರ್ಕೆಲ್ ಒಟ್ಟು 1422 ರನ್ ಗಳಿಸಿದ್ದಾರೆ. 77 ವಿಕೆಟ್ಗಳನ್ನ ಕಬಳಿಸಿದ್ರು. 2011ರಲ್ಲಿ ಚೆನ್ನೈ ಪರ IPL ಪಂದ್ಯಗಳಲ್ಲಿ ಆಡಿರುವ 37 ವರ್ಷ ವಯಸ್ಸಿನ ಮೊರ್ಕೆಲ್ ತಂಡ ಟ್ರೋಫಿ ಜಯಿಸುವಲ್ಲಿ ಕೊಡುಗೆಯನ್ನ ನೀಡಿದ್ರು. ನಿವೃತ್ತಿ ಕುರಿತು ಮಾತನಾಡಿರುವ ಅವರು, ನನಗೆ ಕ್ರಿಕೆಟ್ ಸಮಯ ಮುಗಿಯುತ್ತಾ ಬಂದಿದೆ. 20 ವರ್ಷದ ನನ್ನ ಕ್ರಿಕೆಟ್ ಪ್ರಯಾಣ ಸಾಕಷ್ಟು ಖುಷಿ ನೀಡಿದೆ. ವೃತ್ತಿ ಬದುಕಿನ ಅದ್ಭುತ ನೆನಪುಗಳನ್ನ ಯಾವಾಗಲೂ ಮೆಲುಕು ಹಾಕುತ್ತೇನೆ ಎಂದು ಹೇಳಿದ್ದಾರೆ. ಇನ್ನು ವಾರಗಳ ಹಿಂದೆ UAE ಕ್ರಿಕೆಟ್ ತಂಡದ ಮಾಜಿ ನಾಯಕ ಅಮ್ಜದ್ ಜಾವೇದ್ ಅಂತಾರಾಷ್ಟ್ರೀಯ ಕ್ರಿಕೆಟ್ನಿಂದ ನಿವೃತ್ತಿ ಘೋಷಿಸಿದ್ರು. ಎಮಿರೇಟ್ಸ್ ಏರ್ಲೈನ್ಸ್ನಲ್ಲಿ ಹಮಾಲಿಯಾಗಿ ವೃತ್ತಿ ಆರಂಭಿಸಿದ್ದ ಅವರು 15 ಏಕದಿನ ಹಾಗೂ 22 T20 ಪಂದ್ಯಗಳಲ್ಲಿ UAE ರಾಷ್ಟ್ರೀಯ ತಂಡವನ್ನ ಮುನ್ನಡೆಸಿದ್ರು. ಜೊತೆಗೆ ಭಾರತದ ಮಾಜಿ ವೇಗದ ಬೌಲರ್ RP Singh ಎಲ್ಲ ವಿಭಾಗದ ಕ್ರಿಕೆಟ್ಗೆ ನಿವೃತ್ತಿಯನ್ನ ಘೋಷಿಸಿದ್ದಾರೆ. 6 ವರ್ಷಗಳ ಕಾಲ ಅಂತಾರಾಷ್ಟ್ರೀಯ ಕ್ರಿಕೆಟ್ ಆಡಿದ್ದ ಸಿಂಗ್ ಒಟ್ಟು 82 ಪಂದ್ಯಗಳಿಂದ 100 ವಿಕೆಟ್ ಅನ್ನ ಕಬಳಿಸಿದ್ರು.